ಪ್ರಿಯ ವೀಕ್ಷಕರೇ, ನಾವು ಯಾವುದೇ ಒಂದು ಭಾಷೆಯ ಚಲನಚಿತ್ರವನ್ನು ತೆಗೆದುಕೊಂಡಾಗ ಅಲ್ಲಿ ಕಥಾನಾಯಕ, ನಾಯಕಿ, ಕತೆಗನುಗುಣವಾಗಿ ಖಳನಾಯಕ, ಖಳನಾಯಕಿ ಹೀಗಿರೋದನ್ನು ಕಾಣ್ತಾ ಇರ್ತೇವೆ. ಹಾಗೆಯೇ ಕಥಾ ವಸ್ತುವಿಗೆ ಪೂರಕವಾಗಿ ಪ್ರೇಕ್ಷಕರನ್ನ ಹಾಸ್ಯಗಳಲ್ಲಿ ತೇಲಿಸೋರು ಹಾಸ್ಯ ನಟರು, ಹಾಸ್ಯ ನಟಿಯರು. ಇಂತಹ ಹಾಸ್ಯ ನಟರ ಬದುಕು, ಅವರ ಹಿಂದಿನ ಬದುಕು ನಿಜಕ್ಕೂ ವೈವಿಧ್ಯಮಯವಾದದ್ದು. ಜನರನ್ನ ಒಂದೆಡೆ ನಗಿಸ್ತಾ ಹಿಂದೆ ಬಹಳಷ್ಟು ನೋವು ನಲಿವುಗಳನ್ನ ಕಂಡವರು. ಕಳೆದ 32 ವರ್ಷಗಳಿಂದ ರಂಗಭೂಮಿ, ಚಲನಚಿತ್ರ ತೆರೆಗಳಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿರೋ ಹಾಸ್ಯನಟಿ ಮಂಜುಮಾಲಿನಿ ಇಂದಿನ ಬೆಳಗು ನೇರ ಪ್ರಸಾರದ ಅತಿಥಿ. ರಂಗಭೂಮಿಯ ಕೌಟುಂಬಿಕ ಹಿನ್ನೆಲೆಯಲ್ಲಿ ಬೆಳೆದು ಬಂದವರು ಮಂಜುಮಾಲಿನಿ. ಹುಟ್ಟೂರು ಚಿತ್ರದುರ್ಗ. 8ರ ಹರೆಯದಲ್ಲಿಯೇ ರಂಗಭೂಮಿ ಇವರನ್ನು ಸೆಳೆಯಿತು. ಆನಂತರ ಹಲವಾರು ವೃತ್ತಿ ನಾಟಕ ಕಂಪನಿಗಳಲ್ಲಿ, ಹವ್ಯಾಸಿ ನಾಟಕಗಳಲ್ಲಿ ನಾಯಕಿ ಪಾತ್ರ, ನೃತ್ಯಗಾತಿಯಾಗಿ ಅಭಿನಯಿಸಿದ್ದಾರಾದರೂ ರಂಗಾಸಕ್ತರು ಬಯಸಿದ್ದು ಇವರ ಡ್ಯಾನ್ಸ್, ನೃತ್ಯವನ್ನ. ಕನ್ನಡ ನಾಡು ಕಂಡ ಅಪ್ರತಿಮ ಚಿತ್ರ ನಿರ್ದೇಶಕ HSR Puttanna Kanagal ನಿರ್ದೇಶನದ ನಾಗರಹಾವು ಚಿತ್ರದಲ್ಲಿ ಪ್ರಾರಂಭದಲ್ಲಿ ನಟಿಸಿ ಆನಂತರ ಸುಮಾರು 180ಕ್ಕೂ ಅಧಿಕ ಚಿತ್ರಗಳಲ್ಲಿ ಹಾಸ್ಯ ಪಾತ್ರಗಳಲ್ಲಿ ಮಿಂಚಿದ್ದು ವಿವಿಧ ಭಾಷೆಗಳಲ್ಲಿಯೂ ಇವರು ನಟಿಸಿದ್ದಾರೆ. ಕನ್ನಡ ಚಿತ್ರರಂಗದ ಬಹುತೇಕ ಎಲ್ಲಾ ಕಲಾವಿದರೊಂದಿಗೆ ಕಾಣಿಸಿಕೊಂಡಿರುವುದೊಂದು ವಿಶೇಷ. ಮುಂಬರುವ ಹಲವಾರು ಚಿತ್ರಗಳಲ್ಲಿ ಉತ್ತಮ ಹಾಸ್ಯ ಪಾತ್ರಗಳು ಇವರಿಗಾಗಿ ಕಾದಿವೆ ಎನ್ನಲಾಗಿದೆ. ರಂಗಭೂಮಿ, ಚಿತ್ರರಂಗವೇ ಅಲ್ಲದೆ ಕಿರುತೆರೆಯ ಹಲವಾರು ಧಾರಾವಾಹಿಗಳಲ್ಲಿ ತಮ್ಮ ವ್ಯಕ್ತಿತ್ವಕ್ಕೆ, ಅಭಿನಯಕ್ಕೆ ಸರಿ ಹೊಂದುವ ಪಾತ್ರಗಳನ್ನು ಇವರು ನಿರ್ವಹಿಸಿದ್ದಾರೆ. ತಮ್ಮದೇ ಆದ ಮಂಜುಮಾಲಿನಿ ಕಲಾವೃಂದ ಸ್ಥಾಪಿಸಿಕೊಂಡು ಅಶಕ್ತ ಕಲಾವಿದರಿಗೆ ನೆರವೆಯುವ ಕಾರ್ಯದಲ್ಲಿಯೂ ತೊಡಗಿದ್ದಾರೆ. ಕಲಾ ಸೇವೆಯ ಮೂಲಕ ಸಮಾಜದ ಒಳಿತಿಗಾಗಿ ದುಡಿಯಬೇಕೆನ್ನುವ ಮಂಜುಮಾಲಿನಿ ತಮ್ಮ ಹುಟ್ಟೂರಾದ ಚಿತ್ರದುರ್ಗದಲ್ಲಿ ನಡೆಯುವ ಜಾತ್ರೆಯಲ್ಲಿ ಪ್ರತಿ ವರ್ಷ ಪಾಲ್ಗೊಂಡು ಅರ್ಹರಿಗೆ ಸಹಾಯ ಹಸ್ತ ನೀಡುವಲ್ಲಿಯೂ ಮುಂದಾಗಿದ್ದಾರೆ. ಇದೀಗ ರಂಗಭೂಮಿ, ಚಲನಚಿತ್ರ ಹಾಗೂ ಕಿರುತೆರೆಯ ನಟಿ ಮಂಜುಮಾಲಿನಿ ಅವರೊಂದಿಗೆ ಇಂದಿನ ನಮ್ಮ ಬೆಳಗು. ಮೇಡಮ್ ನಮಸ್ಕಾರ.
ನಮಸ್ಕಾರ.
ತಮಗೆ ಆತ್ಮೀಯವಾಗಿ ಈ ಒಂದು ಬೆಳಗು ನೇರಪ್ರಸಾರಕ್ಕೆ ಸ್ವಾಗತವನ್ನು ಕೊಡ್ತಾ, ಮೊದಲಿಗೆ ಒಂದು ನನಗೆ ಸಾಮಾನ್ಯವಾಗಿ ಪ್ರೇಕ್ಷಕರಿಗೆ ಒಂದು ಕುತೂಹಲ ಇರುತ್ತೆ.
ಹೌದು.
ಹಾಸ್ಯನಟಿ ಮಂಜುಮಾಲಿನಿ ಚಲನಚಿತ್ರದಲ್ಲಿ ಮೊದಲಿಗೆ ಬಂದ ತಕ್ಷಣ ಒಂದು ಹಿನ್ನೆಲೆಯಾಗಿ ಒಂದು ಮ್ಯೂಸಿಕ್ ಬರುತ್ತೆ, ಅದು ಆನೆ ಬರ್ತಿರೋ ಸದ್ದು. ಏನಕ್ಕೆ ಇದು ಅಂತ ಹೇಳಿ ನಿಮ್ಮನ್ನ ತೋರಿಸಿದ ತಕ್ಷಣ ಒಂದು ಆನೆ ಮ್ಯೂಸಿಕ್ ತೋರಿಸ್ತಾರೆ, ಆನೆ ಬರ್ತಿರ್ತಾರೆ, ಏನಕ್ಕೆ?
ನನಗೆ ಗಣಪತಿ ಅಂದ್ರೆ ತುಂಬಾ ಇಷ್ಟ.
ಹ್ಮ್
ಬಟ್ ನನಗೆ ಆ ಸೌಂಡ್ ಕಂಡ್ರೂ ತುಂಬಾ ಇಷ್ಟ.
ಹ್ಮ್
ಆ ಸೌಂಡ್ ಅಂದ್ರೆ ಸಾಮಾನ್ಯ ಸೌಂಡ್ ಅಲ್ಲ, ಆ ಗಣಪತಿ ಸೌಂಡು ಆ ಟಟ್ಟನ್ ಟನ್ ಟನ್ ಟಟ್ಟನ್ ಟನ್ ಟನ್ ಟಟ್ಟನ್ ಟನ್ ಟನ್ ಟಾ ಅಂತ ಬರುದಲ್ಲ, ಅವಾಗ ಜನಗೆ ಮಕ್ಳಿಗೆಲ್ಲ ಒಂಥರ ಖುಷಿ ಆಗುತ್ತೆ.
ಹ್ಮ್ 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 ಹ್ಮ್
ಅದಕ್ಕೆ ಡೈರೆಕ್ಟರ್ ಏನ್ ಮಾಡ್ತಾರೆ ಆ ತರ ಸೌಂಡ್ಸ್ ನನ್ನ ಮೇಲೆ ಕೊಡ್ತಾರೆ.
ನಿಮ್ಗೂ ಇದರಿಂದ ಬಹಳ ಖುಷಿ.
ಖುಷಿ ಆಗುತ್ತೆ.
ಹಾಗೇನೆ ಮೇಡಮ್, ನೀವು ಬಾಲ್ಯದಲ್ಲಿಯೇ ಒಂದು ಈ ರಂಗಭೂಮಿಯತ್ತ ಬಂದವರು.
ಬಂದವರು.
ನಿಮ್ಗೆ ಇದು ಒಂದು ಏನು ಅನಿವಾರ್ಯವಾಗಿ ಒಂದು ನಾಟಕ ಕ್ಷೇತ್ರಕ್ಕೆ ರಂಗಭೂಮಿ ಎಡೆ ಬಂದ್ರ ಅಥವಾ ಅದು ಆಕಸ್ಮಿಕವಾಗಿ ಬಂದ್ರ?
ಆಕಸ್ಮಿಕವಾಗಿ ನನ್ನ ತಾತ ಓಬನಾಯಕ ಅಂತ ಹೇಳಿ ಚಿತ್ರದುರ್ಗದಲ್ಲಿ ಅವರು ತುಂಬಾ ಫೇಮಸ್ಸು.
ಹ್ಮ್ ಹ್ಮ್
ಈ ನಾಟಿ ಔಷಧ, ಈ ಫೈಟ್ ಮಾಡೋದು, ಕುಸ್ತಿ, ಆಮೇಲೆ ಆ ಥರದಲ್ಲೆಲ್ಲ ಮಾಡ್ತಾ ಇದ್ರು. ಯಾವುದೇ ನಟ ನಟಿಯರು ಚಿತ್ರದುರ್ಗಕ್ಕೆ ಬಂದಾಗ ನಮ್ಮ ಮನೆಗೆ ಎಲ್ರೂ ಬಂದು ಊಟ ಮಾಡ್ಕೊಂಡು ಹೋಗ್ತಾ ಇದ್ರು. ನಮ್ಮ ತಾತ ಅವ್ರಿಗೆ ಕೈಯಲ್ಲಾದಷ್ಟು ಸಹಾಯ ಮಾಡಿ ಕಳಿಸ್ಕೊಡ್ತಾ ಇದ್ರು. ರಾಜ್ಕುಮಾರ್ ಸಹ ನಮ್ಮ ಮನೆಗೆ ಬಂದು ಹೋದವರು. ಲೀಲಾವತಿಯವರು ನಮ್ಮ ತಾಯಿಗೆ ಮದುವೆ ಆಗಿಲ್ದಾಗ ಅವರಿಬ್ರು ಜೊತೆ ಫ್ರೆಂಡ್ಸು. ನಮ್ಮ ಮನೇಲೇ ಲೀಲಾವತಿಯವರು ಒಂದ್ 3 ತಿಂಗಳು ಇದ್ಬಿಟ್ಟು ಆಮೇಲೆ ನಮ್ಮನೆಯಿಂದ ಮಡ್ರಾಸ್ಗೆ ಹೋಗಿ ಆಮೇಲೆ ಕಲಾವದಿ ಆದರು. ಅವಾಗಿಂದ ನಾನು ಸುಬ್ಬೇನಾಡೂರ್ ಕಂಪನಿ ಚಿತ್ರದುರ್ಗಕ್ಕೆ ಬಂದಾಗ ಅಲ್ಲಿ ನಮ್ಮ ತಾತ ನನ್ನನ್ನು ಕರ್ಕೊಂಡು ಹೋಗ್ತಾ ಇದ್ರು ಪಾಠ ಮಾಡಕ್ಕೆ. ಅವಾಗ ಅಜ್ಜ ಅಜ್ಜ ನಾನು ಆ ಪಾಠ ಮಾಡ್ತೀನಿ ಆ ಪಾಠ ಮಾಡ್ತೀನಿ ಅಂತ ಹೇಳ್ತಾ ಇದ್ದೆ. ಅದಕ್ಕೆ ಲೋಕೇಶ್ ಮಾಮ ಏನ್ ಮಾಡೋರು, ಬಾಯಿಲಿ ಅಂತ ನಾನು ಕರ್ಕೊಂಡು ಹೋಗ್ಬಿಟ್ಟು ಈ ಮೂತಿಗೆ ಕೆಂಪು ಬಣ್ಣ ಹಚ್ಬಿಟ್ಟು ರಾಮ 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 ಅಂತ ಹೇಳ್ಕೊಡೋರು ಅಂತ ಹೇಳ್ತಾ ಇದ್ರು. ಆಮೇಲೆ ನನಗೆ ಅವಾಗ ತಲೆಯಲ್ಲಿ ಬಣ್ಣದ ಹುಚ್ಚು ಹೋಗ್ಬಿಡ್ತು. ಎಷ್ಟೇ ಮನೇಲಿ ಹೊಡಿತಾ ಇದ್ರು, ಬೈತಾ ಇದ್ರು, ಮೆಣಸಿನ್ಕಾಯಿ ಘಾಟ್ ಹಾಕ್ತಾ ಇದ್ರು, ಚಿಲ್ಕ ಹಾಕ್ತಾ ಇದ್ರು, ಸ್ಕೂಲಿಗೆ ಕರ್ಕೊಂಡೋಗಿ ಸ್ಕೂಲಿಂದ ಕರ್ಕೊಂಡ್ ಬರ್ತಾ ಆದ್ರೂ ಬಿಡ್ತಾ ಇರ್ಲಿಲ್ಲ. ಅವಾಗ ನಾನು ಪಾಠ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ಬಿಟ್ಟೆ, ನಾನು ಪಾಠ ಮಾಡ್ಲೇಬೇಕು ಅಂತ. ಅವಾಗ ನಮಗೆಲ್ಲ ಲಿಪ್ಸ್ಟಿಕ್ಸ್ ಎಲ್ಲ ನಮ್ಗೆ ಅವಾಗ ಗೊತ್ತಿರ್ಲಿಲ್ಲ. ಮನೇಲಿ ಕೊಬ್ಬರಿ ಎಣ್ಣೆಲಿ ಕುಂಕುಮ ಕಲಸಿ ಈ ತರ ಎಲ್ಲ ಲಿಪ್ಸ್ಟಿಕ್ ಎಲ್ಲ ಹಚ್ಕೊಳೋದು. ನಮ್ ತಂದೆ, ನಮ್ಮ ಅಜ್ಜ ಅಜ್ಜಿ ನನ್ನಂತೂ ತುಂಬಾ ಹೊಡಿಯೋರು, ಬೇಡ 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 ಅಂದಾಗ. ಅವಾಗ ನಾನೇನ್ ಮನ್ಸು ಏನ್ ಮಾಡ್ಬಿಟ್ಟೆ ಅಂದ್ರೆ, ನನಗೆ ಪಾಠ ಮಾಡ್ಬೇಕು ಅಂತ ಹೇಳಿ ನಮ್ಮೂರ್ನಲ್ಲಿ ಗಣೇಶ ಕುಂಡಿಸ್ದಾಗ ಯಾರ್ದಾದ್ರು ಮದುವೆಯಲ್ಲಿ ರೆಕಾರ್ಡ್ ಹಾಕ್ತಾ ಇದ್ರು, ಪ್ಲೇಟ್ ರೆಕಾರ್ಡ್, ಅಲ್ಲೋಗಿ ಡ್ಯಾನ್ಸ್ ಮಾಡೋದು. ಅವರು ಏ ಡ್ಯಾನ್ಸ್ ಮಾಡು ಅಂತ ನಾನು ಉಬ್ಬಿಸ್ಬಿಡೋರು. ಆವಾಗ ನಾನು ಮಾಡ್ತಾ ಇರುವಾಗ ಎಲ್ಲಾರು 20 ರೂಪಾಯಿ 10 ರೂಪಾಯಿ ಎಲ್ಲ ಹಾಕ್ದಾಗ ಇನ್ನೂ ನನ್ಗೆ ಖುಷಿ ಆಗೋದು. ಹಾಗೆ ಹೋಗ್ತಾ ಇದ್ದೆ. ನಾನು ಹೇಳ್ದೆ, ನಾನು ಓಹೋ ಇದ್ರಲ್ಲಿ ನಾನು ಓದೋದು ನನ್ನ ತಲೆಗೆ ಹತ್ತೋದಿಲ್ಲ ಅಂತ ಹೇಳ್ಬಿಟ್ಟು ಸ್ಟ್ರೈಟ್ ನಾಟಕದ ಕಂಪ್ನಿಗೆ, ಚಿಂದೋಡಿ ವೀರಪ್ಪರ ಕಂಪ್ನಿಗೆ ನಮ್ಮ ಅಜ್ಜ ಅಜ್ಜಿ ಕರ್ಕೊಂಡೋಗಿ ಸೇರ್ಸಿದ್ರು.
ಹಾ.
ಸೇರಿಸಿದಾಗ ಶ್ರೀಮತಿ ಚಿಂದೋಡಿ ಲೀಲಾ ಅವ್ರ ಜೊತೆಲೂ ಪಾಠ ಮಾಡಿದ್ದೀನಿ, ಚಿಂದೋಡಿ ವೀರಪ್ಪರ ಜೊತೆಲೂ ಪಾಠ ಮಾಡಿದ್ದೀನಿ. ಅವಾಗ ನನ್ಗೇನಿಲ್ಲ ಅಂದ್ರೂ 13 ವರ್ಷ ಇರ್ಬೋದು ಆ ಪಾಠ ಮಾಡಿದಾಗ.
ಹ್ಮ್
ನನಗೆ ಚಿಂದೋಡಿ ವೀರಪ್ಪರು ನೀನು ಹಾಡಬೇಕು, ಡ್ಯಾನ್ಸ್ ಮಾಡಬೇಕು ಅಂತ ಹೇಳೋರು. ನಂದು ಅವ್ರದ್ದು ಒಂದು ಸೀನ್ ಇತ್ತು, ಕಾಮಿಡಿ ಸೀನ್, ರೋಡ್ನಲ್ಲಿ ಬರೋದು. ಅವಾಗ ನಾನು ಒಂಥರ ಜೀನ್ಸ್ ಪ್ಯಾಂಟ್ ಇರ್ಲಿಲ್ಲ ಅವಾಗ, ಟೈಟ್ ಪ್ಯಾಂಟ್ ಹಾಕೊಂಡು ಒಂದು ಶರ್ಟ್ ಹಾಕೊಂಡು ಹೋಗ್ತಾ ಇದ್ದೆ. ಓ ಬ್ರಹ್ಮಚಾರಿ ಬಾರೋ ಬ್ರಹ್ಮಚಾರಿ, ಆ ಬಯಸಿ ಬಂದ ಹೆಣ್ಣು ನಾನು ಸುಗುಣ ಸುಂದರಿ, ವೈಯಾರಿ ನಾರಿ ಆ ನೋಡು ಒಂದು ಬಾರಿ, ಆ ಕೇಳಿದೆಲ್ಲ ಕೊಡಲು ಬಂದ ನಾರಿ ಅವಾಗ ಹಾರ್ಮೋನಿಯಂ ಮಾಸ್ಟರ್ಗಳು ನಮಗೆಲ್ಲ ಬೆಳಗ್ಗೆ ಎಲ್ಲ ಪ್ರಾಕ್ಟೀಸ್ ಎಲ್ಲ ಕೊಟ್ಟು ಆ ಥರ ಎಲ್ಲ ನಮ್ಮನ್ನು ರೆಡಿ ಮಾಡಿ ಪಾಠ ಮಾಡಲಿಕ್ಕೆ ನನಗೆ ಸ್ಟೇಜ್ದಲ್ಲಿ ಅನುಭವ ಕೊಡಲಿಕ್ಕೆ ಕಾರಣರಾದಂಥ ಅವರು ಇವತ್ತಿಲ್ಲ. ಚಿಂದೋಡಿ ವೀರಪ್ಪರ ಫ್ಯಾಮಿಲಿಗೆ ನನ್ನ ಹೃದಯಪೂರ್ವಕ ನಮಸ್ಕಾರಗಳು.
ಆಮೇಲೆ ನೀವು ಯಾವ್ಯಾವ ಒಂದು ವೃತ್ತಿ ನಾಟಕ ಕಂಪನಿಗಳಲ್ಲಿ ಪಾಲ್ಗೊಂಡ್ರಿ?
ನಾನು ಅಲ್ಲಿಂದ ರಾಮರಾವ್ ದೇಸಾಯಿ ಕಂಪ್ನಿಗೆ ಹೋದೆ, ಕಡ್ಪಟ್ಟಿ ರಾಜು ಕಂಪ್ನಿಗೆ ಹೋದೆ, ಗೋಕಾಕ್ ಕಂಪ್ನಿಗೆ ಹೋದೆ. ಆದರೆ ನಾನು ಅದರಲ್ಲಿ ನಾಟಕದಲ್ಲಿ ಹೀರೋಯಿನ್ಗಳು ಪಾಠ ಮಾಡ್ತಾ ಇದ್ದೆ. ಎಲ್ಲರೂ ನನ್ನನ್ನು ಡ್ಯಾನ್ಸರ್ ಥರನೇ ಲೈಕ್ ಮಾಡ್ತಾ ಇದ್ರು. ನಾನು ಪಾಠ ಮಾಡಿದ್ರೆ ಒಂದು ಡ್ಯಾನ್ಸ್ ಎಲ್ಲ ಹೋಗಿ ಅಂತಿದ್ರು. ಅಯ್ಯೋ, ನಾನು ಹೇಳ್ದೆ ನಾನು ಪಾಠ ಜನ ಇಷ್ಟಪಡೋದೇ ಇಲ್ವೇನೋ ಅಂತ ಹೇಳ್ಬಿಟ್ಟು ನಾನು ಬೇರೆ ಡ್ಯಾನ್ಸರ್ ಆಗಿ ಉಳ್ಕೊಂಡ್ಬಿಟ್ಟೆ. ಒಂದು 1976ನಲ್ಲಿ ಉತ್ತರ ಕರ್ನಾಟಕದಲ್ಲಿ ನಾನು ಹಂಗೆ ಮೆರೆದವ್ರು ಇನ್ಯಾರೂ ಮೆರೆದಿಲ್ಲ. ನನ್ನ ಮುಂದೆ ಒಂದು ಪೊಲೀಸ್ ವ್ಯಾನು, ನನ್ನ ಮಧ್ಯ ಕಾರು, ಆ ಥರ ನಾನು ಮೆರೆದೆ. ಆ 3 ಡ್ಯಾನ್ಸ್ ಆದಮೇಲೆ ಥಿಯೇಟರ್ನಲ್ಲಿ ಜನ ಇರ್ತಾ ಇರಲಿಲ್ಲ. ಮೂರೇ ಮೂರು ಡ್ಯಾನ್ಸ್ ಮಾಡ್ತಾ ಇದ್ದೆ. ಗೌಡ್ರ ಗದ್ದಲ ನಾಟಕದಲ್ಲಿ ಡ್ಯಾನ್ಸ್ ಮಾಡ್ತಾ ಇದ್ದೆ. ಏರಿ ಮೇಲೆ ಏರಿ, ದೋ ಗೂಟ್ ಪಿಲಾಬೆ ಮೇರೆ ಶರಾಬಿ ಪ್ಯಾರ್ ಕೈಸಾ ಹೋತಾ ಹೈ ಕ್ಯಾ, ಆ ಸಾಂಗ್ನಲ್ಲಿ ನನಗೆ ಚಿಲ್ಲರೆ ಕಾಸು ಅಂದ್ರೆ ಇಷ್ಟಿಷ್ಟು ಬರ್ತಾಯಿತ್ತು. ಆವಾಗ ನಾನು ಬೇರೆ ಡ್ಯಾನ್ಸ್ ಆಗ್ಬಿಟ್ಟು ಉತ್ತರ ಕರ್ನಾಟಕದಲ್ಲಿ ಎಲ್ಲ ಕಡೆಗೂ ನಾನು ಚೆನ್ನಾಗಿ ಮೆರೆದೆ. ಆಮೇಲೆ ನಾಟಕದ ಕಂಪ್ನಿಯಲ್ಲಿ ನಾನು ಸ್ವಲ್ಪ ಕಷ್ಟ ಸುಖಗಳು ಎಲ್ಲ ಅನುಭವಿಸ್ದೆ.